ಜಯಮ್ಮ, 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 ಎಲ್ಲಿಗೋದ್ಲು ಜಯಮ್ಮ? ಎದ್ದಾಗಿಂದ ಕಾಣಿಸ್ತಾನೆ ಇಲ್ವಲ್ಲ. ಹಾಂ, ರಾತ್ರಿ ದುಡ್ಡು ತಂದು ಕೊಟ್ಟು ಉಂಡು ಮನೆ ಕಂಡ್ಲು. ಎದ್ದಾಗ ನೋಡಿದ್ರೆ ಕಾಫಿ ಕುಡಿಯೋಕ್ಕೂ ಇಲ್ಲ, ತಿಂಡಿ ತಿಂಬ ಹೊತ್ತಾದ್ರೂ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಗೋದ್ಲು ಇಟ್ಟದ್ಕೇನೆ? ಹಾಂ, ಏನಪ್ಪ. ಶ್ರೀದೇವಿ, ಶ್ರೀದೇವಿ.
ಏನಜ್ಜಿ ಕರೆದಿದ್ದು? ತಿಂಡಿ ಹಾಕೊಡ್ಲಾ?
ಬೇಡ ಕಣೆ, ನಾನಿನ್ನ ಇವಾಗಿನ ತಿಂದೆ, ಮಂಜಿ ಹಾಕೊಟ್ಟಿದ್ಲು ತಿಂದೆ. ನೀನು ತಿಂದ? ನಿನ್ ಗಂಡ ತಿಂದ?
ಹ್ಞೂ, ಮನೆಯವರು ಮಾವ ಎಲ್ಲರೂ ತಿಂದು ಹೋದ್ರು ಹೊಲ್ತಕ್ಕೆ ಹೋಗ್ತೀನಿ ಅಂತನ. ನೀನು ಸುಂದ್ರನೂ ತಿಂದ, ಮಂಜಿನೂ ತಿಂದ್ಲು, ಆ, ಅತ್ತೆ ಒಬ್ರು ತಿಂದಿಲ್ಲ. ಹಾ, ಎಲ್ಗೋದ್ರು ಅತ್ತೆ?
ಅದೇ ನಾನು ನಿನ್ನ ಅದನ್ನೇ ಕೇಳೋಣ ಅಂತ ಕರೆದಿದ್ದು ಕಣೆ. ನಿಮ್ಮ ಅತ್ತೆಯಲ್ಲಿ ಕಾಣಿಸ್ತಾ ಇಲ್ವಲ್ಲ ಎದ್ದಾಗಿಂದ, ನಾ ತಿಂಡಿನಾದ್ರೂ ತಿಂದು ಹೋದ್ಲ ಇಲ್ವಾ, ಬಂದಿದ್ಲ ಮಂತಕ್ಕೆ ಅಂತನ ಕೇಳೋಣ ಅಂತ ಕರೆದಿದ್ದು. ನೀನು ನೋಡಿದ್ರೆ ನನ್ನೇ ಕೇಳ್ತೀಯಲ್ಲಿ. ಹಾಂ, ಎಲ್ಗೋದ್ಲ ಅಂತ ನೋಡ್ಲಿಲ್ವಾ? ಈ ಬೆಳಗ್ಗೆ ಎದ್ದಿದ್ಲಾ?
ಎದ್ದಾಗ ಇಲ್ಲ ಅತ್ತೆ, ನಾನು ಬೆಳಗ್ಗೆ ನಾನು ಎದ್ದಾಗಿಂದ ನೋಡೇ ಇಲ್ಲ. ರಾತ್ರಿ ದುಡ್ಡು ಕೊಟ್ಟು ತಂದು ಮನೆ ಕಂಡಿದ್ದರು. ಹಾ, ಅದು ಊಟನೂ ಸರಿಯಾಗಿ ಮಾಡಲಿಲ್ಲ, ಒಂದಿಷ್ಟು ಅನ್ನ ಇಟ್ಕೊಂಡು ಊಟ ಮಾಡಿ ಮನೆ ಕಂಬಿಟ್ರು. ಬೆಳಗ್ಗೆ ಆಲೆ ಕತ್ಲ ಇನ್ನು ಬೆಳಕರ್ದಿದ್ದು ನಾನು ಅವಾಗಲೇ ನಾನೇ ಮೊದಲು ಎದ್ದಿದ್ದು ಮನೆಗೆ. ಅವಾಗ ಇರ್ಲೇ ಇಲ್ಲ ಅತ್ತೆ ಮನೆಗೆ, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಹಾ, ನಾನೆಲ್ಲ ಹೊರಗಡೆಗೆ ನಾನು ಹೋಗಿರ್ಬೇಕೇನೋ ಅಂತ ಸುಮ್ಮನಾದೆ. ಆದ್ರೆ ಇದುವರೆಗೂ ಪತ್ತೆನೇ ಇಲ್ಲ, ವಾಪಸ್ ಬಂದೇ ಇಲ್ಲ, ಎಲ್ಗೋಯ್ತೋ ಏನೋ ಅತ್ತೆ.
ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತೆ. ಹಾಂ, ನಿನ್ನೆ ಆಗಿರೋ ವಿಷಯಕ್ಕೆ ಬೇಜಾರು ಮಾಡ್ಕೊಂಡ್ಲೋ ಏನೋ ನಿಮ್ಮ ಅತ್ತೆ. ನಿಜವಾಗ್ಲೂ ಅವನ ಕಳ್ಳ ಭೀಮ ದುಡ್ಡು ಕಿತ್ಕೊಂಡು ಹೋಗಿರ್ಬೇಕೇನೋ. ಪಾಪ ನಾವು ಯಾರು ನಂಬಲಿಲ್ವಲ್ಲ ಅವಳ ಮಾತಾ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಎಲ್ಗಾನು ಹೋದ್ಲೇನೋ ನಿಮ್ಮ ಅತ್ತೆ. ಹಾಂ
ಹಾ, ಏನೋ ನಿಜವಾಗ್ಲೂ ಕಳ್ತನ ಆಗಿತ್ತಾ ಅಜ್ಜಿ? ಹಾ, ನೀವೇ ಯಾರೋ ಇವಳ ಕಿತ್ ಕೊಟ್ಟಿದ್ದಾಳೆ ದುಡ್ಡ ಭೀಮನ್ಗೆ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಹಿಂಗ್ ಹೇಳ್ತಾ ಇದ್ದೀರಾ?
ಅಲ್ಲ, ಅವಳು ಹೇಳೋದ್ ನೋಡಿದ್ರೆ ನನ್ಗೆ ಯಾಕೋ ಹಂಗೆ ಅನ್ನಿಸ್ತು, ಅವಳು ಹೇಳೋದು ನಿಜ ಇರ್ಬೋದೇನೋ ಅಂತಾನ, ಅದಕ್ಕೆ ಹಂಗೆ ಹೇಳ್ದೆ. ಅದು ಈಗ ನೋಡಿದ್ರೆ ಕಾಣಿಸ್ತಾ ಇಲ್ವಲ್ಲ. ಹಾಂ, ಇದೇನಾಯ್ತು, ಎಲ್ಗೋದ್ಲು ನಿಮ್ಮ ಅತ್ತೆ? ಎಂದೂ ಹಿಂಗೆ ಹೇಳ್ದೆ ಕೇಳ್ದೆ ಎಲ್ಗೂ ಓದಾಳೆ ಅಲ್ಲಮ್ಮ. ಹಾಂ, ಇವತ್ತೇನು ಎಲ್ಲಿಗೆ ಹೋದ್ಲು ಒಂದು ಗೊತ್ತಾಗ್ತಾ ಇಲ್ವಲ್ಲ.
ಹೌದಾ? ಅಯ್ಯೋ, ನಿಜವಾಗ್ಲೂ ನನಗೂ ಹಂಗೆ ಅನ್ನಿಸ್ತಾ ಇತ್ತು ಅಜ್ಜಿ. ಆ, ಅತ್ತೆ ನಿಜ ಹೇಳ್ತಾ ಇರ್ಬೋದೇನೋ, ಕಳ್ಳನೇ ಕಿತ್ಕೊಂಡು ಹೋಗಿರ್ಬೋದು ಅಂತಾನ. ಹ್ಮ್, ಅದೇ ಬೇಜಾರಲ್ಲಿ ಏನೋ ಮನೆ ಬಿಟ್ಟು ಹೋದ್ರಾ ಏನು? ಹಾ, ಮನೆ ಬಿಟ್ಟು ಹೋಗಂಗಿದೆ ಐದು ಸಾವಿರ ರೂಪಾಯಿ ಯಾಕೆ ತಂದು ಕೊಡೋರು ಹೇಳ್ರಿ? ಹಾ, ಏನಾಯ್ತು ಅಜ್ಜಿ? ಹಾ, ಏನ್ ಹಿಂಗ್ ಮಾತಾಡ್ತಾ ಇದೀರಾ?
ಮಂಜಿ, ಈ ನಿಮ್ಮ ಅತ್ತೆನೇ ನಾನು ನೋಡ್ದೇನಮ್ಮ, ಎದ್ದಾಗಿಂದ ಕಾಣಿಸ್ತಾ ಇಲ್ಲ. ಹಾಂ, ತಿಂಡಿ ತಿಮ್ಮಕ್ಕೆ ಏನಾದ್ರು ಬಂದಿದ್ಲೆ? ಶ್ರೀದೇವಿನ ಕೇಳಿದ್ರೆ ಬೆಳಗ್ಗೆ ಅವಳೇ ಮೊದಲೇ ಎದ್ದಿರೋದಂತೆ, ಅವಾಗಿಂದ ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಹಾ, ನೀನೇನೋ ನೋಡ್ದೀನಿ?
ಹೌದಾ? ಇಲ್ಲ ಅಜ್ಜಿ, ನಾನು ನೋಡಿಲ್ಲ. ಬೆಳಗ್ಗೆಯಿಂದ ಅತ್ತೆ ನಾನು ನೋಡೇ ಇಲ್ಲ. ಎಲ್ಲಿ ಹೋದ್ರು? ಹಾ, ಏನು ಯಾರಿಗೂ ಹೇಳೋಗಿಲ್ವಾ? ಮಾವನ್ ಕೇಳ್ಬೇಕಾಗಿತ್ತು, ಎಲ್ಗನ ಹೋದ್ರ ಅಂತಾನ. ಹ್ಮ್, ಮಾವ ಎಲ್ಲೋದ್ರು?
ಅಯ್ಯೋ, ನಿಮ್ಮ ಮಾಮನಿಗೆ ಹೇಳೋಗಿದ್ರೆ ಆ ಇಷ್ಟೊತ್ತಿಗಾದ್ರೂ ಬರ್ಬೇಕಾಯ್ತಾ? ಅಲ್ಲಿ ಹತ್ತು ಗಂಟೆ ಆಯ್ತು. ಹಾ, ಇನ್ನು ತಿಂಡಿನೂ ತಿಂದಿಲ್ವಂತೆ, ಎದ್ದಾಗ ಕಾಫಿನೂ ಕುಡ್ದಿಲ್ಲ. ಎಲ್ಲಿಗೆ ಹೋದ್ಲು? ಹೊರಗಡೆಗೆ ಹೋಗಿಂಗಿದ್ರೆ ಹೋಗಿ ಜಲ್ದ್ ಬರ್ಬೇಕಾಗಿತ್ತು. ಈಟತ್ತಾದ್ರೂ ಪತ್ತೆನೇ ಇಲ್ಲ ಅಂತಂದ್ರೆ ಏನು ಅರ್ಥ? ಎಲ್ಲಿಗೆ ಹೋದ್ಲು ಅಂಬನ? ಎಂದೂ ಹಿಂಗೆಲ್ಲನ ಹೇಳ್ದೆ ಕೇಳ್ದೆ ಎಲ್ಗೂ ಓದಾಳೆ ಅಲ್ಲಮ್ಮ ನಿಮ್ಮ ಅತ್ತೆ.
ಹೌದಾ? ಮತ್ತೆ ಬೇಜಾರಾಗ್ಬಿಟ್ಟು ಅತ್ತೆ ಏನಾದ್ರೂ ಸಿಟ್ ಮಾಡ್ಕೊಂಡು ಎಲ್ಲಾದ್ರೂ ಹೋಗ್ಬಿಟ್ರಾ?
ಎಲ್ಲಾದ್ರೂ ಹೋಗ್ಬಿಟ್ರ ಅಂದ್ರೆ ಎಲ್ಲಿಗೆ ಹೋಗ್ತಾಳೆ ಅವಳು? ಹಾಂ, ಏನು ಅಂತ ಗೊತ್ತಾಗ್ತಾ ಇಲ್ಲಮ್ಮ. ಈಗ ಏನು ಮಾಡೋದು? ನೋಡಿರಿ, ನಮ್ಮೂರಾಗೆ ಯಾವ್ಯಾವ ದೇವಸ್ಥಾನ ಇದ್ದಾವೆ ಅಲ್ಲೆಲ್ಲ ನಾನು ನೋಡ್ಕೊಂಬರ್ರಿ. ಅದೇಲಿ ಹಾಂ ಹೋಗಿ ದೇವಸ್ಥಾನಕ್ಕೆ ಏನಾದರೂ ಹೋಗಿ ಅಳ್ತಾ ಕುಕ್ಕೊಂಡಿರ್ತಾಳ. ಏನೋ ನಾನು ಮಾಡಿರೋ ತಪ್ಪಾಯ್ತು ಹಂಗೆ ಹಿಂಗೆ ಅಂತನ ಹೋಗಿ ಕುಕ್ಕೊಂಡಿರ್ತಾಳೆ. ತಪ್ಪು ಮಾಡ್ದಾಗೆಲ್ಲನ ಹಂಗೆ ಅವಳು ದೇವಸ್ಥಾನಕ್ಕೆ ಹೋಗಿ ಕುಕ್ಕಂತಾಳೆ. ಎದ್ದಾಗಿಂದ ನಾವು ಹೋದವಳು ಬಂದಿಲ್ಲ ಅಂತಂದ್ರೆ ಯಾಕೋ ಬೈವದಂಗೆ ಆಗ್ತೈತಿ. ಹ್ಞೂ ಹೋಗಿ ನೋಡ್ಕಿ ಬರಕ್ರಮ್ಮ. ನಾನು ಇಲ್ಲೆಲ್ಲ ನನ್ನ ಯಾರನ್ನ ವಿಚಾರಿಸ್ತೀನಿ, ಯಾರ ಮಂತಕ್ಕನ ಹೋಗಿ ಅವಳ ಏನು ಎತ್ತ ಅಂತಾನ. ಹಾಂ
ಅಜ್ಜಿ, ಏನಾದ್ರೂ ಯಾರಿಗೂ ಹೇಳ್ದೆ ಕೇಳ್ದೆ ರಾಣಿರೂರ್ಗೆ ಏನಾದ್ರೂ ಹೋಗಿರ್ಬೋದಾ? ಹಾ, ನಮ್ಮೆಲ್ಲೆಲ್ಲ ಸಿಟ್ ಮಾಡ್ಕೊಂಡು.
ಏ ರಾಣಿರೂರ್ಗೆ ಹೋಗಕ್ಕೆ ಇವಾಗ ಯಾವ ಬಸ್ ಇದಾವೆ ಬೆಳ್ ಬೆಳಗ್ಗೆನೆ? ಹಾಂ, ಯಾವ ಬಸ್ಸೂ ಇಲ್ವಲ್ಲ ಹೋಗಕ್ಕೆ. ಹೋಗಂಗಿದ್ರೆ ಎಂಟೂವರೆ ಒಂಬತ್ತು ಗಂಟೆಗೆ ಬಸ್ ಇರೋದು. ಆ ಎಂಟುವರೆಗೆ ಇಲ್ವಲ್ಲ ಅವಳಲ್ಲಿ, ಆರು ಗಂಟೆಗೆ ಎದ್ದೋಗ್ಯವಳಲ್ಲ ಜಯಮ್ಮ. ನೋಡೋಣ ಹೋಗಿ ದೇವಸ್ಥಾನಕ್ಕೆ ಹೋಗಿ ನೋಡಿ. ಊರಾಗೆ ಊರ ಆಚೆಗೊಂದು ದೇವಸ್ಥಾನ ಐತಲ್ಲ ಅಲ್ಲಿ, ಹಾಂ ಅಲ್ಲೂ ನೋಡ್ರಿ. ಅದೇ ಅಲ್ಲಿಗೆ ಹೋಗ್ತಾ ಹೋಗ್ತಿರ್ತಾಳೆ ಯಾವಾಗಾದ್ರೂ ಒಂದೊಂದ್ಸಲ. ಹಾಂ
ಸರಿ ಅಜ್ಜಿ, ಹೋಗಿ ನೋಡ್ಕೊಂಡ್ ಬರ್ತೀವಿ. ಹಾ, ನಡಿಯ ಮಂಜಿ, ನೋಡ್ಕೊ ಬರೋಣ.
ಎಲ್ಲಿಗೋದ್ಲು ನಮ್ಮ ಜಯಮ್ಮ? ಏನಾದ್ರು ನಮ್ಗೆಲ್ಲರಿಗೂ ಎದುರಿಸೋಣ ಅಂತ ಏನೇ ಎಲ್ಲಾನು ಬಚ್ಚಿಕೊಂಡವಳ ಹೋಗಿ ಹೊಲ್ದಕ್ ಪಲ್ದಕ್ ಹೋಗಿ ಗುಡ್ಲಾಕೆ ಹಾಂ ಅಂತವಳೇನೆ ಅವಳು. ಹಂಗೆ ಮಾಡಿದ್ರು ಮಾಡಿರ್ಬೋದು. ಇವರೆಲ್ಲರೂ ನನ್ನ ವಿರುದ್ಧ ತಿರುಗಿ ಬಿದ್ದೇವ್ರೆ, ನಾನೇ ಕಳ್ಳಿ ಅಂತನ ಹೇಳ್ತಾ ಇದ್ದಾರೆ, ನನ್ನ ಮಾತು ನಂಬ್ತಿಲ್ಲ ಅಂತನ ಎದುರ್ಸಕ್ಕೇನ ನಂಗೆ ಮಾಡ್ಯವಳ. ಏನಪ್ಪ ಇದ್ರೂ ಇರ್ಬೋದು ಅಂತಾಳೆ ಅವಳು ಮಳ್ಳಿ. ಹಾಂ ನೋಡೋಣ ಇದಪ್ಪ, ಇಲ್ಲೆಲ್ಲಾದ್ರೂ ಯಾರ ಮಂತಕನ ಹೋಗ್ಯವಳೇನೋ ಅಂತ. ದೇವ್ರೇ ಒಳ್ಳೇದು ಮಾಡಪ್ಪ ಎಲ್ಲರಿಗೂ, ನನಗೂ ಒಳ್ಳೇದು ಮಾಡಪ್ಪ. ಕರಿಯಮ್ಮ ತಾಯಿ ಕಾಪಾಡಮ್ಮ ದೇವಿ.
ಸುಂದ್ರ, ಸುಂದ್ರ ಇಲ್ಲೇ ಇದೀಯಾ? ಹಾ
ಹ್ಞೂ ಇಲ್ಲೇ ಇದ್ದೀನಿ ಅತ್ತಿಗೆ. ನಾನು ಹೊಲ್ತಕ್ಕೆ ಹೋಗಿದ್ದೆ, ಹಿಂಗೆ ಬಂದೆ ದೇವ್ರಿಗೆ ಕೈ ಮುಗ್ದೋಗಣ ಅಂತಾನ. ಹ್ಞೂ ನೀವು ಯಾಕೆ ಬಂದ್ರಿ? ನೀವು ಕೈ ಮುಗಿಯಕ್ಕೆ ಬಂದ್ರಾ? ಮಂಜಿ ನೀನು ಬಂದಿದೀಯಾ? ಎಷ್ಟು ದಿನ ಬತ್ತಾನೆ ಇರಲಿಲ್ಲ ದೇವ್ರಿಗೆ ಕೈ ಮುಗಿಯಕ್ಕೆ. ಹಾಂ
ಅಲ್ಲ ಕಣೋ ಸುಂದ್ರ, ನಿಮ್ಮಮ್ಮಯ್ಯ ಮನೆ ಕಾಣಿಸ್ತಾ ಇಲ್ಲ, ಹೊಲ್ತಾಗ ಏನಾದ್ರೂ ಇತ್ತಾ? ಹೊಲ್ತಾಗೆ ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣಯ್ಯ ಅಲ್ಲೇ ಇದ್ರಾ?
ಹ್ಞೂ ಅಲ್ಲೇ ಇದ್ರು ಅಪ್ಪ ಇನ್ನು ಅಣ್ಣ ಇನ್ನು ಎಲ್ಲ. ಅಣ್ಣಯ್ಯ ಬತ್ತಿದ್ದ ಹಿಂದೆ. ಯಾಕತ್ಗೆ ಏನಾಯ್ತು?
ಅಯ್ಯೋರಿ, ನಿಮ್ಮಮ್ಮ ಕಾಣಿಸ್ತಾ ಇಲ್ಲ ಬೆಳಗ್ಗೆಯಿಂದನ, ಅದಕ್ಕೆ ನಾವು ನೋಡ್ತಾ ಇದ್ದೀವಿ, ಮನೆಗೆ ಬಂದಿಲ್ಲ, ಬೆಳಗ್ಗೆ ಎದ್ದಾಗಿಂದ ಕಾಣಿಸ್ತಾನೆ ಇಲ್ಲ, ಹತ್ತು ಗಂಟೆ ಆಯ್ತು, ತಿಂಡಿನೂ ತಿಂದಿಲ್ಲ, ಅದಕ್ಕೆ ನಮ್ಗೆ ಭಯವಾದಂಗ ಆಗ್ತೈತೆ. ಅಲ್ಲಿ ಊರಲ್ಲಿ ಯಾರ್ಯಾರನ್ನೋ ಕೇಳಿದ್ವಿ, ನೋಡಿಲ್ಲ ನೋಡಿಲ್ಲ ಅಂತ ಹೇಳಿದ್ರು, ಎಲ್ಲೋಯ್ತು ಅಂತ ನೀವೇನಾದ್ರೂ ನೋಡಿದ್ರಾ?
ಹೌದಾ? ಅಯ್ಯೋ ರಾಮ, ಎಲ್ಲಿಗೆ ಹೋದ್ ನಮ್ಮ ಅಮ್ಮಯ್ಯ? ನಾನು ನೋಡೇ ಇಲ್ಲಪ್ಪ ಎದ್ದಾಗಿಂದನ. ಎದ್ದೆಗೆ ಎಸ್ಗೆ ಎದ್ದು ನಾನು ಹೊಲ್ತಕ್ಕೆ ಹೋದೆ ಅಣ್ಣನ ಜೊತೆಗೆ.
ಹೌದೇನು ಸುಂದ್ರ? ಅಯ್ಯೋ, ಏನು ಮಾಡೋದು, ಎಲ್ಗೋಗಿರ್ಬೋದು ನಿಮ್ಮಮ್ಮಯ್ಯ ಸುಂದ್ರ?
ಎಲ್ಲಿಗೆ ಹೋಗಿತ್ತೋ ಏನೋ ಗೊತ್ತಿಲ್ಲ ಅತ್ಗೆ. ಅಣ್ಣಯ್ಯ ಬತ್ತಾನೆ ಇರ್ರಿ, ಇಲ್ಲಾಸಿನೇ ಬತ್ತಾನೆ, ಕೇಳಿವ್ರಂತೆ. ಅವನೇ ನಾನು ನೋಡೇವನೇನೋ ಅಂತಾನ.
ಹೌದಾ? ಅಯ್ಯೋ ದೇವ್ರಿ, ಎಂತ ಕೆಲಸ ಆಯ್ತು ಪಾಪ.
ಅತ್ತೆಗೆ ನಿನ್ನೆ ಬೇಜಾರಾಯ್ತು ಅನ್ಸುತ್ತೆ. ಅವ್ರು ಹೇಳಿದ್ದು ನಿಜ ಇರ್ಬೋದು, ಕಳ್ಳ ನಿಜವಾಗ್ಲೂ ದುಡ್ಡು ಕಿತ್ಕೊಂಡು ಹೋಗಿರ್ಬೇಕು. ಅದಕ್ಕೆ ಬೇಜಾರು ಮಾಡ್ಕೊಂಡು ನಾನು ನಿಜ ಹೇಳಿದ್ರು ಇವ್ರು ನಂಬ್ತಾ ಇಲ್ಲ ಅಂತನ ಮನ್ಸಿಗೆ ಬೇಜಾರು ಮಾಡ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಮಾಡಿದೆ. ಬೆಳಗಿನ ಜಾವ ಎದ್ದು ಎಲ್ಲ ಹೋಗೈತೆ ನಮ್ಮ ಅತ್ತೆ. ಹಾ, ಏನ್ ಮಾಡೋದೀಗ, ಎಲ್ಲಿ ಹುಡ್ಕೋದು? ಹಾ ರೀ, ಹೊಲ್ದಕ್ ಹೋಗಿ ನೀವು ಕೆಲಸ ಮಾಡ್ರಿ ನಿಮ್ಮ ಅಣ್ಣನ ಜೊತೆಲಿ. ಹಾ, ಹುಡುಗರ ಜೊತೆಲಿ ಆಟ ಆಡಕ್ಕೆ ಎಲ್ಲಾನು ಊಟ ಗೀಟಕ್ಕೆ ಕರೆದ್ರೆ ಹೋಗಕ್ ಹೋಗ್ಬೇಡಿ. ಹಾ, ದೇವ್ರಿಗೆ ಕೈ ಮುಗ್ದು ದಿನಾನ ಕೆಲಸ ಮಾಡ್ಬೇಕು.
ಹೌದಾ, ನಾನು ಅದಕ್ಕೆ ಇವತ್ತು ಹೋಗಿದ್ದು. ಹಾಂ, ಅಣ್ಣಯ್ಯ ಯಾತ ಬದ ಎಳಿತೀನಿ ಅಂತಿದ್ದ, ನಾನು ಚಿಲ್ಕೆ ತಗೊಂಡು ಮೊನ್ನೆಲ್ಲ ಎಳ್ದೆ ಗೊತ್ತಾ?
ಹೌದಾ, ಒಳ್ಳೆ ಕೆಲಸ ಮಾಡಿದ್ರಿ. ಇನ್ಮೇಲೆ ದಿನಾನ ಹೊಲ್ದಕ್ ಹೋಗ್ರಿ ಕೆಲಸ ಮಾಡಕ್ಕೆ. ಹ್ಮ್ ನಡೀರಿ, ನಿಮ್ಮಮ್ಮ ಎಲ್ಲೋಯ್ತೋ ಏನು ನೋಡೋಣ ಪಾಪ. ಹೊಲ್ತಕ್ ಹೋಗಿ ನೋಡ್ಕೊ ಬರೋಣ ಮಂಜಿ. ಹಾ, ಅಯ್ಯೋ ಅಕ್ಕ ಅಲ್ಲೋಡಲ್ಲಿ ಬಾವಾನೆ ಬಂದ್ರು, ಅವ್ರನ್ನೇ ಕೇಳ್ರಿ ಅದಲ್ಲಿ ಹೊಲ್ತಾಗೇನೋ ಇದ್ರ ಅಂತನ.
ಏನೆಲ್ಲರೂ ಇಲ್ಲಿದ್ದೀರಾ ಯಾಕೆ? ಹಾಂ, ಏನಾಯ್ತು ಶ್ರೀದೇವಿ, ಯಾಕೆ ಇಲ್ಲಿಗೆ ಬಂದಿದ್ದೀರಾ?
ಏನೂ ಇಲ್ಲ ರೀ, ಅದು ಅತ್ತೆ ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ. ತಿಂಡಿ ತಿನ್ನಕ್ಕೂ ಬಂದಿಲ್ಲ, ಬೆಳಗ್ಗೆ ಟೀನೂ ಕುಡಿಲಿಲ್ಲ. ಬೆಳಗ್ಗೆ ಹೇಳಿನಲ್ಲ ನಿಮ್ಗೇನೆ, ನೀವೇ ಎಲ್ಲ ಹೊರಗಡೆ ಹೊರಗಡೆ ಹೋಗಿರ್ಬೇಕೇನೋ ಬರುತ್ತೆ ಅಂದೆ, ಆದ್ರೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅದಕ್ಕೆ ನಾವೇ ಇಲ್ಲೆಲ್ಲಾದ್ರೂ ದೇವಸ್ಥಾನದ ಹತ್ರ ಬಂದೈತಿ ಏನೋ ಅಂತ ನೋಡೋಣ ಅಂತ ಬಂದ್ವಿ. ಅಜ್ಜಿನೇ ಕಳ್ಸಿದ್ರು, ಹೋಗಿ ನೋಡ್ಕೊಂಬರ್ರಿ ಅಂತ. ನಾನು ನಮ್ಮ ಅಜ್ಜಿ ಇಲ್ಲಿ ಬಂದ್ವಿ. ಸುಂದ್ರನು ಇಲ್ಲಿಗೆ ಬಂದ, ಅವನು ಕೇಳ್ದೆ, ಅವನು ನೋಡಿಲ್ಲ ಅಂತಂದ. ಅದಕ್ಕೆ ನಮ್ಗೆ ಯಾಕೋ ಭಯವಾಗ್ತೈತಿ, ಎಲ್ಗೋಗಿರ್ಬೋದು ಅತ್ತೆ ಅಂತಾನ. ಹಾ
ಹೌದಾ, ಬರ್ಲೇ ಇಲ್ವಾ ಮನೆ ಹತ್ರ? ಎಲ್ಲಿಗೋಗಿರ್ಬೋದು? ಅಕ್ಕಪಕ್ಕದಲ್ಲಿ ಯಾರನ್ನ ಕೇಳಿದ್ರಾ? ಅಕ್ಕ ಅಕ್ಕ ಮಲ್ಲಜ್ಜಿನೋ ಅಲ್ವಾ ಸುಂದ್ರಕ್ಕನೋ ಯಾರನ್ನಾದ್ರೂ ಕೇಳಬೇಕಾಗಿತ್ತು. ಎಲ್ಲಾದ್ರೂ ಅವ್ರ ಮನೆ ಹತ್ರ ಏನಾನ ಹೋಗೈತಾ ಅಂತನ?
ಇಲ್ಲ, ನಾವು ಅಲ್ಲಿ ಅಕ್ಕಪಕ್ಕದಾಗೆಲ್ಲ ವಿಚಾರಿಸಿ ಬಂದ್ವಿ. ಅಜ್ಜಿ ಹೆಂಗುನು ನಾನೆಲ್ಲ ಇಲ್ಲಿ ಊರಾಗ ಯಾರನ್ನ ವಿಚಾರಿಸ್ತೀನಿ, ನೀವು ಹೋಗ್ರಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಹೊಲ್ತಕ್ಕೆ ಹೋಗಿ ನಿನ್ ಗಂಡನು ನಿಮ್ಮ ಮಾವನು ವಿಚಾರಿಸ್ಕೊ ಬರ್ರಿ, ಅವ್ರಿಗೇನೋ ಗೊತ್ತಾ ಅಲ್ಗೇನೋ ಹೋಗೈತಾ ಅಂತನ ಹೇಳ್ದು. ಅದಕ್ಕೆ ನಾವು ಹೊಲ್ತಕ್ಕೆ ಬರೋಣ ಅಂತ ಹೊರಟಿದ್ವಿ. ಅಷ್ಟೊತ್ತಿಗೆ ಸುಂದ್ರನು ಬಂದ, ನೀವು ಬಂದ್ರಿ. ಹೊಲ್ತಾಗ ಎಲ್ಲೂ ಇರ್ಲಿಲ್ವಾ? ಹಾ,
ಅಯ್ಯೋ, ಹೊಲ್ತಾಗಿದ್ದಿದ್ರೆ ನನಗೆ ಗೊತ್ತಾಗ್ತಾ ಇರ್ಲಿಲ್ವಾ ಹೇಳು? ಅಲ್ಲಿಗೆ ಬಂದೇ ಇಲ್ಲ ಅಮ್ಮಯ್ಯ. ಹಾಂ, ಬಂದಿದ್ರೆ ನಾವು ಯಾಕೆ ಅಲ್ಲಿ ಹೋಗಮ್ಮ, ಯಾಕೆ ಇಲ್ಲಿ ಬಂದಿದ್ಯಾ ಮಂತಕ್ಕೆ ಹೋಗು ಅಂತ ಹೇಳ್ತಿದ್ವಿ. ಅಂದರೆ ನಿನ್ನೆ ಆಗಿರೋ ವಿಚಾರಕ್ಕೆ ಬೇಜಾರಾಗೈತೆ ಅನ್ಸುತ್ತವ ಅಮ್ಮಗೆ, ಅದಕ್ಕೆ ಈ ಮುನ್ಸ್ಕೊಂಡು ಎಲ್ಲಿಗೋಯ್ತೋ ಏನೋ. ಏನಾದ್ರೂ ಏನಾನ ರಾಣಿರೂರ್ಗೆ ಏನಾನ ಹೋಯ್ತಾ? ಹಾಂ,
ಅಯ್ಯೋ, ರಾಣಿರೂರ್ಗೆ ಹೋಗಕ್ಕೆ ಬಸ್ಸೇ ಇಲ್ವಂತಲ್ಲ. ಎಂಟೂವರೆ ಒಂಬತ್ತು ಗಂಟೆಗೆ ಅಂತಿರೋದು ಬಸ್ಸು. ಅಲ್ಲಿ ತಕನಾದ್ರೂ ಮನೇಲಿ ಇರ್ಬೇಕಿತ್ತು ತಾನೇ.
ಏನೋಪ್ಪ, ಸರಿ ಬರೀ, ಎಲ್ಲಾದ್ರೂ ಬೇರೆಯವ್ರಿಗೆ ಯಾರ ಹತ್ರನೂ ಯಾರ ಹೊಲ್ದಾಕಾದ್ರೂ ಹೋಗೈತಾ ಯಾರ ಜೊತೆಗಾದ್ರೂ ಅಂತ ನಾನು ನೋಡ್ಕೊಂಬರೋಣ. ಬಾ ಶ್ರೀದೇವಿ ಹೋಗೋಣ. ಮಂಜಿ, ಸುಂದರ, ನೀವು ಮನೆ ಹತ್ತಕ್ಕೆ ಹೋಗ್ರಿ, ಅಲ್ಲೇನಾರು ಬಂದರೆ ನಮಗೆ ಬಂದು ತಿಳಿಸಿರಂತೆ. ನಾನು ಶ್ರೀದೇವಿನ ಹೋಗಿ ಹೊಲ್ತಕ್ಕೆ ಹೋಗಿ ನೋಡ್ಕೊಂಬತ್ತೀವಿ, ಯಾರ ಹೊಲ್ತಕ್ಕಾದ್ರೂ ಹೋಗೈತಾ ಅಂತಾನ.
ಸರಿ ಆಯ್ತು ಬಾಬಾ, ಹೋಗಿ ನೋಡ್ಕೊಂಬರ್ರಿ. ನಾವು ಇವರು ಹೋಗ್ತೀವಿ ಅಂತಕ್ಕೆ. ರೀ ನಡೀರಿ ಹೋಗೋಣ. ರೀ, ನಿಮ್ಮ ಅಮ್ಮಯ್ಯ ಎಲ್ಲೋ ಹೋಯ್ತು ನೋಡಿ, ಸಿಗ್ಲೇ ಇಲ್ಲ. ನೀವು ಬುದ್ಧಿವಂತರಾಗ್ಬೇಕು. ನೀವು ಹಿಂಗೆ ಸಣ್ಣ ಮಕ್ಳಾಗ್ದ ಆಡ್ದಂಗೆ ಆಡ್ಬೇಡ್ರಿ ಇನ್ಮೇಲೆ. ದೇವ್ರಿಗೆ ಕೈ ಮುಗ್ದು ದಿನಾನ ಕೆಲ್ಸಕ್ಕೆ ಹೋಗ್ರಿ. ಹಾ, ನಿಮ್ಮ ಅಣ್ಣಯ್ಯ ಏನು ಕೆಲಸ ಮಾಡ್ತಾರೋ ನೀವು ಅವ್ರ ಜೊತೆ ಕೆಲಸ ಮಾಡ್ರಿ. ಹಾ, ಕೆಲಸ ಮಾಡಿದ್ರೆ ತಾನೇ ನಿಮ್ಗೂ ಒಂದು ಬೆಲೆ ಬರೋದು. ಹಾ,
ಅಯ್ಯೋ, ನನಗೆ ಕೆಲಸ ಮಾಡಕ್ಕೆ ಬರಲ್ಲ ಕಣೆ ಮಂಜಿ. ಹಾಂ, ಅಣ್ಣ ಏನೇನೋ ಮಾಡ್ತಾನೆ ಎಲ್ಲನ, ಕಾಯಿ ಕೀಳ್ಸೋದು, ಬೊದ ಹಾಕೋದು, ನೀರಿಕ್ಕೋದು, ಆಮೇಲೆ ಏನೇನೋ ಮಾಡ್ತಾನೆ, ನನಗೆ ಅವೆಲ್ಲ ಬರಲ್ಲ.
ಬರಲ್ಲ ಅಂದ್ರೆ ಕಲ್ತ್ಕೋಬೇಕು, ಜೊತೆಗೆ ಹೋದ್ರೆ ಕಲ್ತ್ಕೊಂತೀರಾ. ದೇವ್ರಿಗೆ ಕೈ ಮುಗ್ದು ನಡೀರಿ ಹೋಗೋಣ. ಈಗ ನಿಮ್ಮ ಅಮ್ಮ ಎಲ್ಲೈತೆ ಅಂತ ನೋಡೋಣ, ಅದೆಲ್ಲ ಊರಾಗ ಯಾರ ಮಂತಗನ ಐತಾ ಅಂತ ನೋಡೋಣ, ಅಜ್ಜಿನ ಕೇಳೋಣ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.